ವೀಕ್ಷಕರೇ, A one Kannada news, ನಾನು ನಿಮ್ಮ ಬೀರೇಶ್ ಪೂಜಾರ್. ಇಂದು ನಾವು ರಾಣೆಬೆನ್ನೂರು ತಾಲೂಕಿನ ಕುಮಾರಪಟ್ಟಣಂ ವ್ಯಾಪ್ತಿಯಲ್ಲಿ ಬಂದಿದ್ದೇವೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಒಂದು ವಿಶೇಷ ವರದಿ ಅಂತಂದು ಹೇಳ್ತೀನಿ. ಯಾಕೆ ಗೊತ್ತಾ? ಈ ಭಾಗದಲ್ಲಿ ಸುಮಾರು ಕುಮಾರಪಟ್ಟಣಂ ವ್ಯಾಪ್ತಿಯಲ್ಲಿ ಈಗಾಗಲೇ ನಾಲ್ಕು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿವೆ. ಹತ್ತಿರದಲ್ಲಿ ಪಾಲಿಫೈಬರ್ ಅಂದರೆ ಬಿರ್ಲಾ ಫ್ಯಾಕ್ಟ್ರಿ ಇರೋದ್ರಿಂದ ಸಾಕಷ್ಟು ಒಂದು ಕಮರ್ಷಿಯಲ್ ಪ್ಲೇಸ್ ಆಗಿ ಬೆಳೆದಿರ್ತಕ್ಕಂಥದ್ದು ಈ ಕುಮಾರಪಟ್ಟಣಂ ಪ್ಲೇಸು. ಇಂಥ ಒಂದು ಸ್ಥಳದಲ್ಲಿ ಈಗಾಗಲೇ ಮೂರು ನಾಲ್ಕು ಬಾರ್ಗಳಿಗೆ ಅನುಮತಿ ಕೊಟ್ಟಂಥ ಸರ್ಕಾರ ಮತ್ತೊಂದಕ್ಕೆ ಈಗ ಹೊಸದಾಗಿ ಅನುಮತಿ ನೀಡಿರೋದನ್ನು ದಲಿತ ಸಂಘಟನೆಯ ಮುಖಂಡರು ತೀವ್ರವಾಗಿ ಖಂಡಿಸುವುದರ ಜೊತೆಯಲ್ಲಿ ಬಾರ್ ಮುಂದೆನೇ ಪ್ರತಿಭಟನೆ ಕೂಳುತ್ತಿರ್ತಕ್ಕಂಥದ್ದು. ಇದನ್ನೆಲ್ಲ ಗಮನಿಸಿದ ಸ್ಥಳೀಯರು ಅನುಮತಿ ಪಡೆದ ಬಾರ್ ಮುಂದೆ ನಿಮ್ಮದೇನು ಎಂಬ ವಾಗ್ವಾದಕ್ಕೆ ಇಳಿದಂಥ ಘಟನೆಯೂ ನಡೆದೇ ಹೋಯಿತು ವೀಕ್ಷಕರೇ. ಹಾಗಾದರೆ ಸ್ಥಳೀಯರು ಮತ್ತು ಹೋರಾಟಗಾರರ ಮಧ್ಯೆ ನಡೆದಿದ್ದೇನು ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ಸರ, ನಮಗೆ ಇಲ್ಲಿ ನ್ಯಾಯ ಕೊಡಿಸ್ಲಿ ಅಂತ ಹೇಳಿ ನಾವು ಬಂದಿದ್ದೀವಿ. ಸಾರ್ವಜನಿಕರಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಇವತ್ತು ನಮ್ಮ ಸಂಘಟನೆಯವ್ರನ್ನ ಕರೆಸ್ಕೊಂಡು ಇವತ್ತು ಸಾರ್ವಜನಿಕರು ನಮ್ಮ ಸಂಘಟನೆಗೆ ದೂರು ಕೊಟ್ಟಿದ್ದಕ್ಕೆ ಇವತ್ತು ನಾವು ಬಂದಿರೋದು. ಈಗ ಎಲ್ಲಾ ಅಧಿಕಾರಿಗಳಿಗೂ ಮನವಿ ಲೆಟರ್ ಕೊಟ್ಟು ನಾವೆಲ್ಲ ಬಂದ್ರೂ ಕೂಡ ನಮ್ಮ ಹೋರಾಟ ನಿಲ್ಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ಹೋರಾಟ ಮುಂದುವರಿಯುತ್ತೆ ಹೊರತು ನಿಲ್ಲೋದಿಲ್ಲ. ಅಧಿಕಾರಿಗಳೆಲ್ಲ ಬರ್ಬೇಕು, ನಾವ್ ಈ ಹೋರಾಟನ ಮುಂದುವರಿಸ್ತೀವಿ ಸರ್.
ಯಾಕೆ ಬಂದ್ ಮಾಡಬೇಕು, ಇಲ್ಲಿ ಯಾಕೆ ಇಡಬಾರ್ದು ಅದನ್ನು ಹೇಳಿ.
ಯಾಕಂದ್ರೆ ಸರ್ ಆಲ್ರೆಡಿ ಎರಡು ಮೂರು ಬಾರ್ಗಳಿದಾವೆ ಸರ್. ನೆಕ್ಸ್ಟ್ ಮತ್ತೆ ಬಾರ್ ಇಡೋ ಅವಕಾಶ ಇಲ್ಲ ಸರ್. ಯಾಕಂದ್ರೆ ಇಲ್ಲಿ ಬಟ್ಟೆ ಶಾಪು, ಮೆಡಿಕಲ್ ಶಾಪು, ಆಮೇಲೆ ಹಣ್ಣುಗಳ ಶಾಪ್ ಇಂಥವಿಟ್ರೆ ಸರ ನಾವು ಅದಕ್ಕೆ ನಾವು ಹೋರಾಟ ಮಾಡೋದಿಲ್ಲ. ಇದು ಜೀವನ, ಒಂದು ಜೀವನ ಮುರಿಯುವಂತದ್ದು ಬ್ರ್ಯಾಂಡ್ ಅಂಗಡಿಗಳು, ಅದ್ರ ಅವಶ್ಯಕತೆ ನಮಗಿಲ್ಲ ಸರ್. ಯಾಕಂದ್ರೆ ಹೆಂಡ್ರ ಮಕ್ಕಳೆಲ್ಲ ಬೀದಿಗೆ ಬೀಳ್ತಾ ಇದಾವೆ. ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ಕೂಲಿ ತಗೊಂಡು ಇವತ್ತು ಮನೇಲಿ ಏನು ಬೇಳಿ ಕಾಳು ಇಲ್ದಾಗೆ ಎಲ್ಲ ಬ್ರ್ಯಾಂಡ್ ಅಂಗಡಿ ಸೂರಿದ್ರೆ ಮಂತಾನ ಹೆಂಗ್ ಮಾಡ್ಬೇಕು ಸರ?
ಇದು ಇದು ಒಂದು ಬ್ರ್ಯಾಂಡ್ ಅಂಗಡಿ ಮುಚ್ಚಿಬಿಟ್ರೆ ಎಲ್ಲರ ಮನೆ ಬ್ಯಾಳೆ ಬೈತಾರೆ.
ಇವತ್ತು ಇಲ್ಲ ಸರ್, ಎಲ್ಲಾ ಬ್ರ್ಯಾಂಡ್ ಅಂಗಡಿಗಳಿಗೂ ನಾವು ಧಿಕ್ಕಾರ ಹೊಡಿಸ್ತೀವಿ. ಎಲ್ಲಾ ಬ್ರ್ಯಾಂಡ್ ಅಂಗಡಿಗಳಿಗೂ ನಾವು ಧಿಕ್ಕಾರ ಹೊಡಿಸ್ತೀವಿ ಸರ್. ಅದ್ರ ಅವಶ್ಯಕತೆ ನಮಗಿಲ್ಲ. ಬೇರೆ ಈ ಬ್ರಾಂಡಿ ಶಾಪ್ ಬಿಟ್ಟು ಬೇರೆ ಯಾವುದೇ ಶಾಪ್ ಇಟ್ಟರು ಕೂಡ ನಾವು ಖುಷಿಯಿಂದ ಇರ್ತೀವಿ.
ಲೈಸೆನ್ಸ್ ಪಡೆದು ಮಾಡಿರ್ತಾರೆ.
ಸರ್ಕಾರ ಮಾಡ್ಲಿ ಸರ. ಸರ್ಕಾರದವ್ರಿಗೆ ನಾವು ಕೂಡ ಈಗ ಒಳ್ಳೆ ಅಭಿಪ್ರಾಯ ಇಟ್ಕೊಂಡೆ ನಾವು ಕೂಡ ಮನವಿ ಕೊಟ್ಟಿದ್ದೀವಿ ಸರ್. ಯಾವ ಅಧಿಕಾರಿಗಳು ಇಷ್ಟೊತ್ತಾದ್ರೂ ಕೂಡ ಬಂದಿಲ್ಲ ಸರ್. ನಾವು ಬೆಳಗ್ಗೆಯಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಎಲ್ಲ ಅಧಿಕಾರಿಗಳು ಬರ್ಬೇಕು, ನಾವು ಹೋರಾಟ ನಿಲ್ಲಿಸ್ಬೇಕು.
ಹಾಗ ಹಾಗಾದ್ರೆ ನಿಮ್ಮ ಪ್ರತಿಭಟನೆ ಲೈಸೆನ್ಸ್ ಕೊಡೋರ ವಿರುದ್ಧ ಇರಬೇಕು.
ಅವ್ರ ವಿರುದ್ಧನೇ ಮಾಡ್ತಾ ಇದೀವಿ ಸರ. ಯಾಕಂದ್ರೆ ಅಧಿಕಾರಿ ವಿರುದ್ಧ ನಮ್ಮ ಹೋರಾಟ ಸರ್. ಅದ್ರ ಸಲುವಾಗಿ ಕೊಡ್ಲಿ ಸರ, ಕೊಡ್ಲಿ.
ಸರ್ಕಾರ ಲೈಸೆನ್ಸ್ ಕೊಟ್ಟಿದ್ದಿಲ್ಲ ಮೇಡಮ್, ಅದಕ್ಕೆ
ಮನೆ ಕಟ್ಲಿಕ್ಕೆ ಲೋನ್ ಲೋನ್ ಕೊಡೋದಿಲ್ಲ ಬ್ಯಾಂಕ್ ಅಲ್ಲಿ, ಹೌದಾ? ಇಂಥವಕ್ಕೆಲ್ಲ ಅವರು ಮನೋತಿ ಕೊಟ್ಟು ಅವರೆಲ್ಲ ಬ್ರ್ಯಾಂಡ್ ಲೈಸೆನ್ಸ್ ಕೊಡ್ತಾರಂದ್ರೆ ಅವ್ರ ಎಂತಾರಂತ ನಮಿಗಂತೂ ಗೊತ್ತಿಲ್ರಿ. ಬಡವರಿಗೆ ಬಡವರಿಗೆ ಜಾಗ ಇಲ್ಲ, ಬಡವರಿಗೆ ಮನೆ ಇಲ್ಲ, ಹೌದಾ? ಅಂತವ್ರಿಗೆ ಅವಕಾಶ ಕೊಡ್ಲಿ, ಅಂತವ್ರಿಗೆ ಲೈಸೆನ್ಸ್ ಕೊಡ್ಲಿ, ಅಂತವ್ರಿಗೆ ಒಳ್ಳೇದ್ ಮಾಡ್ಲಿ. ಅದನ್ ಬಿಟ್ಟು ಬ್ರ್ಯಾಂಡ್ ಅಂಗಡಿ ತನ್ನ ಓಸಿ ಇಸ್ಪೆಟು ಮಟ್ಕ ಇಂಥವೇ ನಡೆದ್ರೆ ತುಂಬಿದ ಕುಟುಂಬ ಏನಾಗ್ಬೇಕು ಸರ್? ಇವತ್ತು ಬೀದಿಗೆ ಬಂದಿದೆ, ಇವತ್ತು ಸಾಲ ಹರಿಯಕ್ಕಾಗಲ್ದ ರೈತರು, ಎಷ್ಟೋ ಜನ ರೈತರು, ಕಾರ್ಮಿಕರು ಎಲ್ಲರೂ ನೇಣ್ ಹಾಕೊಂಡು ವಿಷ ಕುಡಿದು ಸಾಯ್ತಾ ಇದಾರೆ ಸರ್. ಆ ಬಡತನ ಮೂಲಗರಿಗೆ ನಾವೇನಾರು ಪರಿಹಾರ ಕೊಡ್ಬೇಕಲ್ವಾ ಸರ್?
ಎಲ್ಲಿವರೆಗೆ ಹೋರಾಟ ರೀ?
ನಮ್ ಕೊನೆ ಉಸಿರಿರೋರ್ಗು ಹೋರಾಟ ಸರ್.
ಹ್ಮ್ ನಮ್ಮ ನ್ಯಾಯ ಸಿಗೋವರೆಗೂ ಹೋರಾಟ.
ನಮಗೆ ಅಧಿಕಾರಿಗಳು ಇಲ್ಲಿ ಬರ್ಬೇಕು, ನಮಗೆ ಉತ್ತರ ಕೊಡ್ಬೇಕು. ಬ್ರಾಂಡಿ ಶಾಪ್ ಮುಚ್ಚಕ್ ನಮ್ಗೆ ಅನುಮತಿ ಬೇಕು. ನಾವು ಗೆಲ್ಲೋವರೆಗೂ ನಾವು ಈ ಜಾಗ ಬಿಟ್ಟು ಒಂದ್ ಇಂಚು ಹೋಗಲ್ಲ. ನಮ್ದು ಇಷ್ಟೇ ಮಾತು.
ಇವತ್ತೇನು ಕುಮಾರಪಟ್ಟಣದ ಕೋಡಿಯಲ್ ಗ್ರಾಮದಲ್ಲಿ ಅಧಿಕೃತವಾಗಿ ಒಂದು ಬಾರ್ ಓಪನ್ ಆಗಿದೆ. ಸೊ ಆ ಬಾರ್ಗೆ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಅನುಮತಿ ಕೊಟ್ಟಂತ ಅಧಿಕಾರಿಗಳ ವಿರುದ್ಧ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಪ್ರತಿಭಟನೆಯ ಉದ್ದೇಶ ಸ್ಪಷ್ಟವಾಗಿದೆ. ನಮ್ಮ ಉದ್ದೇಶ ಏನಂದರೆ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದರು ಇರುವಂಥ ಏರಿಯಾಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಆಲ್ರೆಡಿ ಕೋಡಿಯಾಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಲ್ಕು ಸಾವಿರ ಜನಸಂಖ್ಯೆ ಇದೆ. ನಾಲ್ಕು ಸಾವಿರ ಜನಸಂಖ್ಯೆಗೆ ಎರಡು ಪ ಬಾರು ಅನುಮತಿ ಮೊದಲೇ ಇದೆ, ಆದರೂ ಎಕ್ಸ್ಟ್ರಾ ಮತ್ತೊಂದು ಕೊಟ್ಟಿದ್ದಾರೆ. ಸೊ ಕೊಟ್ಟಿರೋ ಉದ್ದೇಶ ಏನಂದರೆ ಮಲ್ಲಪ್ಪ ಅಬಕಾರಿ ಇಲಾಖೆ ಅಧಿಕಾರಿ ಆದಂಥ ಮಲ್ಲಪ್ಪ ಅವ್ರನ್ನ ಕೇಳಿದರೆ ಅವ್ರಿಗೆ ಕಾ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಗಾಳಿ ಗಂಧ ಗೊತ್ತಿಲ್ಲ. ಕೇಳಿದರೆ ಆ ಉಡಾಪಿ ಉತ್ತರಗಳು ಕೊಡ್ತಾ ಇದ್ದಾರೆ. ಅಬಕಾರಿ ಇಲಾಖೆ ಡಿ ಸಿ ಅವ್ರನ್ನ ಕೇಳಿದ್ರು ಅದೇ ಉಡುಪಿ ಉಡಾಪಿ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಮಗೆ ಸಮರ್ಪ ಸಮರ್ಪಕವಾಗಿ ಉತ್ತರ ಸಿಗ್ಬೇಕಂದು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಆ ಅಧಿಕಾರಿಗಳು ಬರುವವರೆಗೂ ನಮ್ಮ ಪ್ರತಿಭಟನೆ ನಿರಂತರವಾಗಿರುತ್ತೆ.
ನಾವು ಎಸ್ ಟಿ ಜನಾಂಗದವ್ರೆ, ಲೋಕಲ್ನವ್ರು ಯಾರು ಒಬ್ಬರು ನಿಮ್ಮ ಹೋರಾಟದಲ್ಲಿ ಅವರು ಯಾರಿಗ್ಯಾರ ಕರೆ ಕೊಟ್ಟಿದ್ದೀರಾ ಹೆಂಗೋ ನೀವು?
ಅವ್ರು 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 ನನ್ನ ಸಂಘಟನೆ ಹತ್ರ ಬರೋದಕ್ಕೆ ನಾನು ಬಂದಿರೋದಲ್ಲ. ಅವರು ಅವ್ರು ನನ್ನ ಸಂಘಟನೆ ಬಂದು ಕೊಟ್ಟಿದ್ದಾರೆ ಮೌಖಿಕವಾಗಿ ನಮಗೆ ಕೊಟ್ಟು ಈ ಥರ ನಮಗೆ ಅನ್ಯಾಯ ಆಗ್ತಾ ಇದೆ ಆ ಗ್ರಾಮದಲ್ಲಿ.
ಒಬ್ರು ಕಾಣಕೊಡ್ರಲ್ಲ ನಮ್ಮ ಲೋಕಲ್ನವರು, ಕೊಡಿಯಾಲ್ ಹಾಸ್ಪಿಟಲ್ ಆಗಿರ್ಬೋದು, ಆಗಿರ್ಬೋದು,
ಹೋರಾಟ ಮಾಡೋಕ್ಕೆ ಲೋಕಲ್ಲರ್ಗೆ ಅಷ್ಟು ಸೀಮಿತನ
ಅಲ್ಲ ಹೇಳಿದ್ದವರು ಇಲ್ಲಿ ನಾಲ್ಕು ಸಾವಿರ ಜನಸಂಖ್ಯೆ ಐತಿ, ಎರಡು ಬಾರ್ ಆಲ್ರೆಡಿ ಅದಾವ, ಮತ್ತೊಂದು ಕೊಟ್ಟಿದಾರ, ಅದು ಹೆಂಗೆ ಕೊಟ್ರು ಅಂತ ಇವ್ರು ಕೇಳ್ತಾರ.
ಸೀಮಿತನ.
ಇದಕ್ಕೆ ನಮ್ಮ ಲೋಕಲ್ನವ್ರು ಏನಾದರೂ ತಂಟೆ ತಕರಾರು ಮಾಡಿದಾರ ಹೆಂಗು ಅದನ್ನ ಕೇಳಕತ್ತೀನಿ. ಯಾರಾದರೂ ಹೋರಾಟ ಮಾಡಲಿ, ಹೋರಾಟ ಮಾಡೋದು ಒಳ್ಳೇದೇ, ಆದರೆ ಲೈಸೆನ್ಸ್ ಕೊಟ್ರ ಯಾರು?
ಸರ್ಕಾರ ಮತ್ತು ಅಬಕಾರಿ ಇಲಾಖೆ.
ಮತ್ತು ಅಬಕಾರಿ ಇಲಾಖೆ ಮುಂದೆ ಮಾಡಬೇಕು, ಇದನ್ನ ಮಾಡೋಕು. ಪಾಪ ಅವ್ನ ಅಂಗಡಿ ಮುಂದೆ ಮಾಡಿದಾರೆ ಏನದ ಅರ್ಥ? ಹೌದಂತೀರಲ್ಲ ಅಂತೀರ? ಅಧಿಕಾರಿಗಳನ್ನ ಇದನ್ನ ಮಾಡಿಬಿಡ್ರಿ, ಅವ್ನು ಬಂದಲ್ಲ ಕ್ಯಾನ್ಸಲ್ ಅಂದ್ರೆ ಇವತ್ತ ಮುಚ್ಚಿಸ್ಬಿಡ್ತಾರೆ. ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ. ಅದನ್ನ ಬಿಟ್ಟು ವ್ಯಾಪಾರ ಮಾಡೋಣ ಹತ್ರ ಬಂದ್ರೆ ಏನು ಮಾಡೋದು? ಅಧಿಕಾರಿಗಳೆಲ್ಲ ಕೊಟ್ಟಿರೋದು ಲೈಸೆನ್ಸ್ ಕೊಟ್ಬಿಟ್ಟದ ನಾವು. ಆ ಲೈಸೆನ್ಸನ್ನು ವಜಾಗೊಳಿಸೋ ಜವಾಬ್ದಾರಿ ಯಾರ್ದು? ಅಧಿಕಾರಿಗಳು. ಅವ್ರು ಬಂದು ನಿಮ್ದು ಲೈಸೆನ್ಸ್ ರದ್ದಪ್ಪ, ಇಲ್ಲಿ ಹೋರಾಟ ಐತಿ ಅಂತಂದ್ರೆ ಮುಗ್ದ ಅವತ್ತು.
ಅವ್ರು ಬರ್ಲಿ ಅಂತ
ಅವ್ರ ಆಫೀಸ್ನಾಗ ಇರ್ತಾರ ಅವರು,
ಇಲಾಖೆಯವ್ರು ಕರೆಸ್ತಾರೆ, ಆಯಾ ಇಲಾಖೆಯವ್ರು ಕರೆಸ್ತಾರೆ.
ತಡೆಯಮ್ಮ, ನೀನ್ ಇಲ್ಲೇ ಯಾರು ಮಾಡೋದಿಲ್ಲ, ಆದ್ರೆ ಕಾನೂನು ಹೇಳ್ತೇನೆ ನಾನು. ಆ ಹೋರಾಟ ಮಾಡೋದು ಎಲ್ಲಿ? ಆಫೀಸ್ ಮುಂದೆ ಮಾಡಬೇಕು, ಡಿ ಸಿ ಗೇರೋ ಮಾಡಬೇಕು, ಅಲ್ಲಿ ನಿಮಗೆ ಪರಿಹಾರ ಸಿಗ್ತತಿ. ಇಲ್ಲಿ ಏನ್ ಸಿಗ್ತತಿ?
ಬರ್ಲಿ ಅಧಿಕಾರಿಗಳು ಬಂದು ಹೇಳ್ಬಿಡಿ ಆ ಮಾತು.
ಅವ್ರು ಯಾಕೆ ಬರ್ತಾರೆ?
ಅಧಿಕಾರಿಗಳು ಬಂದ್ರೆ ಅಧಿಕಾರಿ ಆಯ್ತು ಸರ್, ಅವ್ರಿಗೆ ತಿಳಿಸಿ ಅವ್ರಿಗೆ ಮೊದಲೇ ಇಂಟಿಮೇಷನ್ ಮಾಡೇ ಬಂದು ಹೋರಾಟ ಮಾಡ್ತಾರದು.
ಅಲ್ಲಿ ಹೋರಾಟ ಮಾಡ್ರಿ. ಅವ್ರ ಪರ್ಮಿಷನ್ ಕೊಟ್ರೆ ಇಲ್ಲೇ ಮಾಡ್ರಿ ಅಂತ.
ಏಕ್ ಏಕಾಏಕಿ ಬಂದು ಯಾವುದನ್ನು ನಾನು ಮಾಡ್ತಾ ಇಲ್ಲ. ನಾವು ಒಂಚೂರು ಕಾನೂನು ತಿಳ್ಕೊಂಡಿರೋದ್ರಿಂದ ಏಕಾಏಕಿ ಯಾವುದೇ ಕ ಒಂದು ಸೆಕ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಹ್ಞೂ ಸರ್, ಒಂದು ಸರ್ ಕೇಳಿ ಕೇಳಿ ಒಂದು ಸೆಕೆಂಡ್ ಕೇಳಿ.
ನೀನು ಕಾನೂನು ಭಾಳ ತಿಳ್ಕೊಂಡು ಇಲ್ಲ ಅಂತ ಹೇಳೋದಿಲ್ಲ ನಾವು. ಮತ್ತೆ ಅಲ್ಲಾಗತ್ತಿಗೆ ಜೆ
ಲೋಕಲ್ನವರು ನಮ್ಮ ಹತ್ರ ಬಂದು ಈ ಥರ ಇದು ಆಗ್ತಾ ಇದೆ ಅಂತ ಹೇಳಿದ್ಕಲ್ಲ ನಾವು ಬಂದಿರೋದು. ಇದಕ್ಕೆ ನೀವು ಒಂದು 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 ಸರ್ ಒಂದು ಸೆಕೆಂಡ್
ಯಾರು ಹೇಳಿದ್ರು?
S C S T ಜನ ಯಾರು ಹೇಳಿದ್ರೆ ಹೇಳಿದ್ರೆ ಯಾರು ಕರಿ,
ಪ್ರತಿಭಟನೆ ಮಾಡೋದಕ್ಕೆ ಲೋಕಲ್ಲು ಅಥವಾ ಮತ್ತೊಂದು ಆಗ್ಬೇಕಾಗಿಲ್ಲ.
ನಮ್ಮರು ಯಾರು ಹೋಗ್ತಾರೆ ಹೇಳಿದ್ರ
ಅನ್ಯಾಯ ಅನ್ಯಾಯ ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ, ಹಾಗಾಗಿ ಮಾಡ್ತಾ ಇದಾವೆ.
ನಮ್ಮರು ಯಾರು ಅಂತ ಹೇಳಿ, ಕರಿ ಯಾರು
ಏ ಕುತ್ಕೊಳಮ್ಮ ಕುತ್ಕೊಳಮ್ಮ.
ಪೊಲೀಸ್ ಸ್ಟೇಷನ್ ಅಲ್ಲಿ ಕುತ್ಕರ್ರಿ.
ಲೈಸೆನ್ಸ್ ಕೊಟ್ಟಾರಮ್ಮ.
ಲೈಸೆನ್ಸ್ ಕೊಟ್ರೆ
ನೋಡಿ ಸರ್, ಅಧಿಕಾರಿಗಳೇ ದಯವಿಟ್ಟು ಹೇಳ್ತಾನೆ, ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಯಾರ ವಿರುದ್ಧವಾಗಿ ಅಲ್ಲ, ನಾವು ಅಧಿಕಾರಿಗಳ ವಿರುದ್ಧ ಮಾಡ್ತಾ ಇದ್ದೇವೆ. ದಯವಿಟ್ಟು ಅಧಿಕಾರಿಗಳನ್ನ ಬರಕ್ ಹೇಳಿ. ಇಲ್ಲ, ದಯವಿಟ್ಟು ಅನ್ನೆಸೆಸರಿ ನಾವ್ ಯಾರು ಕೊಟ್ಟಾಗ ಇಲ್ಲಿ ಮಾತಾಡಕ್ ಬಂದಿಲ್ಲ.
ಅಲ್ಲಿ ಹೋಗಿ
ಅನ್ನೆಸೆಸರಿ ಆಗಿ ಯಾರು ಕೊಟ್ಟಾಗ ನಾನು ಮಾತಾಡಕ್ ನಾವು ಮಾತಾಡಕ್ ಬಂದಿಲ್ಲ.
ಇಲ್ಲಿ ಜನ ಯಾರ ಬಂದಾರ?
ಅಧಿಕಾರಿಗಳು ಬರ್ಲಿ.
ಇಲ್ಲ ಸ್ಥಳೀಯರು ಬೇಕಲ್ಲ.
ಅನ್ನೆಸೆಸರಿ ಯಾರು ಯಾರು ನೋಡಿ ನಮಗೆ ಹಾ ಕುತ್ಕ ಕುತ್ಕೊಳಮ್ಮ.
ಯಾರು ಕರಿಯತ್ತ? ಲೋಕಲ್ ಯಾರು ಕರಿ ಅವ್ರು.
ಯಾರ ಜೊತೆಗೆ ಮಾತಾಡ್ಬೇಕು?
ಯಾರು ಲೋಕಲ್ ಕರಿಯಪ್ಪ, ಯಾರು
ಬೇಕೇ ಬೇಕು
ದೌರ್ಜನ್ಯ ಕದಿಲ್ಲ.
ಎಲ್ಲುವರೆಗ ಹೋರಾಟ.
ಏ ಕುತ್ಕೊಳಮ್ಮ.
ಯಾರಪ್ಪ ಲೋಕಲ್
ಮುಚ್ಚಲಿ ಮುಚ್ಚಲಿ.
ಯಾರು ಕೊಟ್ಟಾರ ಹೇಳಪ್ಪ?
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ
ಯಾ ಯಾರ ವಿರುದ್ಧವಾಗಿ ನನ್ನ ಹೋರಾಟ ಇಲ್ಲ. ನನ್ನ ಹೋರಾಟ ಬಂದ್ಬಿಟ್ಟು ಅಧಿಕಾರಿಗಳ ವಿರುದ್ಧವಾಗಿ ನಾನು ಮಾಡ್ತಾ ಇರೋದು. ದಯವಿಟ್ಟು ಆ ಅಧಿಕಾರಿಗಳು ಬಂದು ನನ್ನ ಪ್ರಶ್ನೆ, ಏ ಇರಮ್ಮ, ಆ ಅಧಿಕಾರಿಗಳು ಬಂದು ನನ್ನ ಕೆಲವೊಂದು
ಹೋಗ್ಬಿಡ್ತೀವಿ.
ಈಗ ಬರ್ತೇವೆ ಅಂತಂದ್ರೆ ಈಗ ಈಗ ಅವ್ರೇನು ಅವ್ರ ಅಧಿಕಾರಿಗಳು ಬರ್ತಾರ, ಏನ್ ತೊಂದ್ರೆ ಏನಿಲ್ಲ.
ತಮ್ಮ ಇಲ್ಲಿ ಫೋಟೋ, ತಮ್ಮ ಇಲ್ಲಿ ಫೋಟೋ ತಂಬಾರಪ್ಪ.
ಈಗ ನೀವು ಇಂಟಿಮೇಷನ್ ಕೊಡೋದನ್ನ ನೀವು ಮಾಡ್ಬೇಕಂತಂದ್ರೆ ಸಂಬಂಧಪಟ್ಟರ ಹತ್ರ ಮಾಡ್ಬೇಕು. ನೀವ್ ಯಾಕೆ ಇದು
ನೀವ್ಯಾಕೆ
ಇಲ್ಲಿ
ಸಂಬಂಧಪಟ್ಟ
ಹಿರೇಬಿದ್ರಿ?
ಹಿರೇಬಿದ್ರಿ ಎಲ್ಲಿ ಲೋಕಲ್ ನಲ್ವಾಲ್ ನಲ್ವಾಲ ನಿಮ್ಮೂರಾಗ ನೀವು ಮಾಡ್ಕೊಳ್ರಿ.
ಲೋಕಲ್ ಆಗತ್ತ ಅದು ನಿಮ್ಮೂರಾಗ ಐತಿ.
ನಿಮ್ಮೂರಾಗ ಬಾರ. ಹಿರೇಬಿದ್ರಿ.
ನಲ್ವಾಲು ಕೂಡಲ್ದಿಂದ ಲೋಕಲ್ದವ್ರು ಯಾರು ಕೊಟ್ಟಾರ ಕೊಟ್ಟಾರ.
ಮಾಡ್ರಿ ಹೇಳ.
ಬಾರ್ ಓಪನ್ ಮಾಡ್ಯಾರ ಅಂದು ಹೋರಾಟ ಮಾಡಕ್ ಕುಂತಾರ. ಇದಕ್ಕೆ ಬಾರಿಗೆ ಲೈಸೆನ್ಸ್ ಕೊಟ್ಟಿರೋದು ಯಾರು? ಕಾನೂನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಎದನ್ ಬರ್ತಾರ? ಕಾನೂನು ಬರ್ತಾರ. ಕಾನೂನು ಮುಂದೆ ಹೋರಾಟ ಮಾಡ್ಬೇಕಾ, ಇಲ್ಲಿ ಬಾರ್ ಮುಂದೆ ಹೋರಾಟ ಮಾಡ್ಬೇಕು? ಇವತ್ತು ಬಾರ್ ಮುಂದೆ ಮಾಡ್ತಾರ, ನಾಳೆ ಅಲ್ಲಿ ಯಾರ ಇದು ಮಾಡ್ತಾರ ಅಂದ್ ಅಲ್ಲಿ ಹೋರಾಟ ಮಾಡ್ತಾರ. ಅದ್ರ ಮುಂದೆ ಮಾಡೋದು ಬೇಡ, ಕಾನೂನಿಗೆ ಹೋರಾಟ ಮಾಡ್ಲಿ ಅವ್ರು, ಕಾನೂನು ಮುಖಾಂತರ ಹೋರಾಟ ಮಾಡ್ಲಿ. ಬಂದ್ ಅಂಗಡಿ ಮುಂದೆ ಹೋರಾಟ ಮಾಡಿದ್ರೆ ಏನ್ ಮಾಡ್ತಾರೆ ಸರ್? ಇಲ್ಲಿ ನಮಗೆ ಲೋಕಲ್ ತೊಂದರೆ ಆಗ್ತೈತಿ, ಟ್ರಾಫಿಕ್ ಆಗ್ತೈತಿ, ಜನಗಳು ಬಂದ್ ಬಂದ್ ನಿಂತ್ಕೊಂತ ಇದಾರ.
ಸರ್.
ಬಸವರಾಜ್ ವೀರಪ್ಪ ಪೂಜಾರ್.
ಹೇಳಿ ಸರ್.
ಸ್ಥಳೀಯರು ನಾವು. ಈ ಬಾರಿಂದ ಯಾವ ಸಮಸ್ಯೆ ಇಲ್ಲ. ಕಾರಣ ಇಷ್ಟೇ, ಅವ್ರು ಮಾಡಬೇಕಾದ ಕರ್ತವ್ಯವನ್ನ ಅಧಿಕಾರಿ ಮುಂದೆ ಮಾಡಲಿ, ಇಲ್ಲಿ ಅವಶ್ಯಕತೆ ಇಲ್ಲ. ಅವ್ರು ಏನು ಹೇಳಿದ್ರು, ಅಬ್ಕಾರಿ ಡಿ ಸಿ ಮುಂದೆ, ಅಬ್ಕಾರಿ ಇ ಒ ಮುಂದೆ, ಅವ್ರ ಮುಂದೆ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿ ಮಾಡ್ಬೇಕು ಸ್ಟ್ರೈಕ್ನ. ಇಲ್ಲಿ ಮಾಡೋದ್ರಿಂದ ನೆಸೆಸರಿ ಯೂಸ್ ಆಗಲ್ಲ. ಇದು ಅನ್ನೆಸೆಸರಿ. ನೆಸೆಸರಿ ಎಲ್ಲ ಮಾಡ್ಬೇಕು, ಅಲ್ಲಿ ಮಾಡಿದ್ರೆ ಚೆನ್ನಾಗತ್ತೆ. ಇಲ್ಲಿ ಮಾಡೋಂಥ ಅವಶ್ಯಕತೆನೇ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಈ ಕ್ಷಣದ ಸುದ್ದಿಯನ್ನು. ಇಂಥ ತಾಜಾ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.